ನಮಸ್ಕಾರ ಫ್ರೆಂಡ್ಸ್, ಏಕದಿನ ಕ್ರಿಕೆಟ್ನಲ್ಲಿ ಇನ್ಮುಂದೆ ಒಬ್ಬನೇ ರಾಜ, ಒಬ್ಬನೇ ಸಿಕ್ಸರ್ ಕಿಂಗ್, ಅದು ನಮ್ಮ Hitman Rohit Sharma. ಹೌದು ಸ್ನೇಹಿತರೆ, ಇಷ್ಟು ದಿನ ಪಾಕಿಸ್ತಾನದ ಶಾಹಿದ್ ಅಫ್ರಿದಿ ಹೆಸರಲ್ಲಿದ್ದ ಆ ದೈತ್ಯ ದಾಖಲೆಯನ್ನ ರೋಹಿತ್ ಶರ್ಮಾ ಇಂದು ಧೂಳಿಪಟ ಮಾಡಿದ್ದಾರೆ. ರಾಂಚಿಯಲ್ಲಿ ನಡೀತಿರೋ ಸೌತ್ ಆಫ್ರಿಕಾ ವಿರುದ್ಧದ ಮ್ಯಾಚ್ನಲ್ಲಿ ರೋಹಿತ್ ಬರೆದ ಆ ಹೊಸ ಇತಿಹಾಸ ಏನು, ಅಫ್ರಿದಿಗಿಂತ ರೋಹಿತ್ ಎಷ್ಟು ಗ್ರೇಟ್? ಬನ್ನಿ, ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ನೋಡೋಣ. Welcome to Sports Eleven Kannada. ನೀವಿನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಸ್ನೇಹಿತರೆ, ರಾಂಚಿಯಲ್ಲಿ ನಡೀತಿರೋ ಮೊದಲ ಏಕದಿನ ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅಬ್ಬರಿಸಿದ್ದಾರೆ. ಟೀಮ್ ಇಂಡಿಯಾಗೆ ಭರ್ಜರಿ ಆರಂಭ ಒದಗಿಸಿದ ರೋಹಿತ್ ಕಣ್ತುಂಬುವಂತಹ ಹಾಫ್ ಸೆಂಚುರಿ ಸಿಡಿಸಿದ್ರು. ಆದ್ರೆ ಇಲ್ಲಿ ರನ್ಸ್ಗಿಂತ ಮುಖ್ಯ ಆಗಿತ್ತು ಅವರು ಹೊಡೆದ ಆ ಮೂರು ಭರ್ಜರಿ ಸಿಕ್ಸರ್ಗಳು. ಈ ಮ್ಯಾಚ್ಗೂ ಮುನ್ನ ಅಫ್ರೀದಿ ರೆಕಾರ್ಡ್ ಮುರಿಯೋಕೆ ರೋಹಿತ್ಗೆ ಬೇಕಾಗಿದ್ದು ಕೇವಲ ಮೂರು ಸಿಕ್ಸರ್. ಸರಿಯಾಗಿ ಇಪ್ಪತ್ತನೇ ಓವರ್ನಲ್ಲಿ ರೋಹಿತ್ ತಮ್ಮ ಮೂರನೇ ಸಿಕ್ಸರ್ ಬಾರಿಸ್ತಿದ್ದಂಗೆ ಇಡೀ ಸ್ಟೇಡಿಯಂ ಎದ್ದು ನಿಂತು ಚಪ್ಪಾಳೆ ತಟ್ಟಿತು. ಈಗ ಅಸಲಿ ರೆಕಾರ್ಡ್ ಏನು ಅಂತ ನೋಡೋಣ. ಏಕದಿನ ಕ್ರಿಕೆಟ್ ಇತಿಹಾಸದಲ್ಲಿ ಅತಿ ಹೆಚ್ಚು ಸಿಕ್ಸರ್ ಬಾರಿಸಿದ ಆಟಗಾರ ಅನ್ನೋ ಪಟ್ಟವನ್ನ ರೋಹಿತ್ ತಮ್ಮದಾಗಿಸಿಕೊಂಡಿದ್ದಾರೆ. ಇಲ್ಲಿ ರೋಹಿತ್ ಶರ್ಮಾ ಗ್ರೇಟ್ ಅನ್ಸ್ಕೊಳ್ಳೋದು ಯಾಕೆ ಗೊತ್ತಾ? ಶಾಹಿದ್ ಅಫ್ರಿದಿ ಈ ರೆಕಾರ್ಡ್ ಮಾಡೋಕೆ ಬರೋಬ್ಬರಿ ಮುನ್ನೂರ ಅರವತ್ತೊಂಬತ್ತು ಇನ್ನಿಂಗ್ಸ್ ತೆಗೆದುಕೊಂಡಿದ್ರು. ನಮ್ಮ ರೋಹಿತ್ ಶರ್ಮಾ ಕೇವಲ ಮುನ್ನೂರ ಅರವತ್ತೊಂಬತ್ತು ಇನ್ನಿಂಗ್ಸ್ನಲ್ಲೇ ಈ ಸಾಧನೆ ಮಾಡಿದ್ದಾರೆ. ಅಂದ್ರೆ ಅಫ್ರಿದಿಗಿಂತ ಬರೋಬ್ಬರಿ ನೂರು ಇನ್ನಿಂಗ್ಸ್ ಕಡಿಮೆ ಆಡಿ ಈ ವಿಶ್ವ ದಾಖಲೆ ಬರೆದಿದ್ದಾರೆ. ಇದೆ ಅಲ್ವಾ ಹಿಟ್ ಮ್ಯಾನ್ ತಾಕತ್ತು ಅಂದ್ರೆ? ಇನ್ನು ಈ ಲಿಸ್ಟ್ ಅಲ್ಲಿ ಯೂನಿವರ್ಸಲ್ ಬಾಸ್ ಕ್ರಿಸ್ ಗೇಲ್ ಮುನ್ನೂರ ಮೂವತ್ತೊಂದು ಸಿಕ್ಸರ್ಗಳೊಂದಿಗೆ ಮೂರನೇ ಸ್ಥಾನದಲ್ಲಿದ್ದಾರೆ. ಆದ್ರೆ ಸದ್ಯಕ್ಕೆ ರೋಹಿತ್ ಶರ್ಮಾ ವೇಗ ನೋಡಿದ್ರೆ ಮುಂದಿನ ದಿನಗಳಲ್ಲಿ ಇವರ ರೆಕಾರ್ಡ್ ಮುರಿಯೋದು ಕಷ್ಟಾನೇ ಸರಿ. ರೋಹಿತ್ ಶರ್ಮಾ ಅವರ ಈ ದೈತ್ಯ ಸಾಧನೆ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಫ್ರೆಂಡ್ಸ್? ಹಿಟ್ ಮ್ಯಾನ್ ಇನ್ನು ಎಷ್ಟು ವರ್ಷ ಕ್ರಿಕೆಟ್ ಆಡಬೇಕು? ನಿಮ್ಮ ಅಭಿಪ್ರಾಯನ comment ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ಗಾಗಿ Sports Eleven Kannada ಚಾನೆಲ್ ನೋಡ್ತಾ ಇರಿ. ಜೈ ಹಿಂದ್.